ಇವತ್ತು ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಇವತ್ತು ನಮ್ಮ ಹನ್ನೊಂದನೇ ವರ್ಷದ ರಾಷ್ಟ್ರೀಯ ಯೋಗ ದಿವಸದ ನಾವು ಚರಣೆ ಮಾಡಿದ್ದೀವಿ ಇವತ್ತು ನಮ್ಮ ವೇದಿಕೆ ಮೇಲೆ ಮಂಚ್ ಅಡ್ವೊಕೇಟ್ ಪುರುಷೋತ್ತಮ್ ಸರ್ ಜಡ್ಜ್ ಪ್ರಿನ್ಸಿಪಲ್ ಆಫ್ ರಾಜಸ್ಥಾನ್ ಗೋಸ್ವಾಮೀಜಿ ಮತ್ತು ನಮ್ಮ ಅಪಾರ್ಟ್ಮೆಂಟ್ ಅಧ್ಯಕ್ಷರು ಉದಯ್ ಶೆಟ್ಟಿಜಿಯಲ್ಲ ಮೈ ವೇದಿಕ ಬಂದು ನಮ್ಮ ಈ ಯೋಗಕ್ಕೆ ಕಾರ್ಯಕ್ರಮಕ್ಕೆ ಪ್ರೋಗ್ರಾಮ್ಗೆ ಮಂಚಿಸಿದಾಗ ನಮ್ಮ ನಾನು ಅವ್ರನ್ನ ತುಂಬ ಧನ್ಯವಾದ ಮಾಡ್ತೀನಿ ಅರಾಮ್ ಈ ಯೋಗ ದಿನಾಚರಣೆಯ ಮಹತ್ವ ಏನಂತ ನನ್ನ ಜೀವನದ ಅನುಭವ ನಾನು ಹೇಳ್ಬೋದು ನಾನು ಪ್ರೈಮರಿ ಸ್ಕೂಲಿಂದ ಯೋಗ ಮಾಡ್ತಾ ಇದ್ದೆ ಕಾರಣಾಂತರಗಳಿಂದ ಯೋಗ ನಿಲ್ಲಿಸಿದೆ ಹೈಸ್ಕೂಲು ಕಾಲೇಜೆಲ್ಲ ಮೇಲೆ ವಕೀಲನಾಗಿ ನನ್ನ ವೃತ್ತಿ ಶುರು ಮಾಡಿ ಮೊದಲು ಒಂದು ಹತ್ತು ಹದಿನೈದು ವರ್ಷ ಭಾಳ ನಾವು ಬ್ಯುಸಿ ಎಲ್ಲ ಡೆವಲಪಿಂಗ್ ಸ್ಟೇಜ್ ಇರೋದ್ರಿಂದ ಅವಾಗಲೂ ಕೂಡ ಯೋಗ ಮಾಡಲಿಲ್ಲ ನನಗೆ ಸ್ಲೋಲಿ ಈ ಕೆಲಸದ ಒತ್ತಡದಿಂದ ಮೈಗ್ರೇನ್ ಶುರುವಾಗಿತ್ತು ಆಮೇಲೆ ಅತ್ಯಂತ ವಿಪರೀತವಾದ ಗ್ಯಾಸ್ಟ್ರೈಟಿಸ್ ಎಲ್ಲ ಶುರುವಾಯಿತು ಆಮೇಲೆ ವೈದ್ಯರೇ ಸಲಹೆಯಂತೆ ಇದಕ್ಕೆಲ್ಲ ಮೆಡಿಸಿನಿಂದ ಕಡಿಮೆ ಆಗೋದಿಲ್ಲ ನೀವು ಒಂದು ಯೋಗ ಮಾಡಿ ಅಂತ ನನಗೆ ಒಂದು ನ್ಯೂರಾಲಜಿಸ್ಟ್ ಹೇಳಿದರು ಅದಾದಮೇಲೆ ನಾನು ಯೋಗ ಶುರು ಮಾಡಿದೆ ನನಗೆ ಈಗ ಈ ಮೈಗ್ರೇನ್ ಆಗಲಿ ತಲೆನೋವು ಅನ್ನೋದಾಗಲಿ ಅದನ್ನು ಸಂಪೂರ್ಣವಾಗಿ ಯಾವುದೇ ಮೆಡಿಸಿನ್ ಇಲ್ಲದೆ ಯೋಗ ಇಂದ ನನಗೆ ಸಂಪೂರ್ಣ ವಾಸಿಯಾಗಿದೆ ಆದ್ದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ ನಾವೆಲ್ಲ ವೆಸ್ಟರ್ನ್ ಎಲ್ಲನೂ ಈ ಜಿಮ್ಮೆಲ್ಲನೂ ಈಗ ಮಕ್ಕಳೆಲ್ಲ ಮಾಡ್ತಾ ಇದ್ದಾರೆ ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ ಮೈಂಡ್ ಫುಲ್ನೆಸ್ ಮತ್ತು ನಿಮಗೆ ಆರ ಸಂಪೂರ್ಣ ಆರೋಗ್ಯ ಬೇಕು ಅಂದರೆ ಯೋಗದಿಂದ ಮಾತ್ರ ಸಾಧ್ಯ ಅನ್ನೋದನ್ನು ನಾನು ನನ್ನ ಜೀವನದ ಅನುಭವದಿಂದ ನಾನು ತಿಳ್ಕೊಂಡಿದ್ದೇನೆ ಎಲ್ಲರೂ ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು ಇವತ್ತು ಯೋಗ ದಿವಸದ ಶುಭಾಶಯಗಳು ಎಲ್ಲರಿಗೂ ತಿಳಿಸ್ತಾ ನಮ್ಮ ಪ್ರೆಸ್ಟೇಜ್ ವೆಸ್ಟ್ವುಡ್ನಲ್ಲಿ ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಜನ ನಮ್ಮ ರೆಸಿಡೆನ್ಸ್ ಎಲ್ಲ ಸೇರಿದ್ರು ಇವತ್ತು ನಮ್ಮ ಇವರು ನಮ್ಮ ಉತ್ತಮ್ ಗನ್ನ ಮತ್ತು ಪಾರೋಲ್ಜಿ ಹಾಗೂ ನಮ್ಮೆಲ್ಲರ ನಮ್ಮ ಅಸೋಸಿಯೇಷನ್ ಪ್ರೆಸ್ಟೇಜ್ ವೆಸ್ಟ್ವುಡ್ ಅಸೋಸಿಯೇಷನ್ ಇವತ್ತೆಲ್ಲ ಸೇರಿಸಿ ಕಾರ್ಯಕ್ರಮವನ್ನು ಮಾಡಿತು ಯೋಗ ದೇಹಕ್ಕೆ ಭಾಳ ಒಳ್ಳೆಯದನ್ನು ವಿಚಾರಗಳು ಪ್ರತಿಯೊಬ್ಬರಿಗೂ ಗೊತ್ತು ಯೋಗ ಅಂತಾರಾಷ್ಟ್ರೀಯ ದಿನ ಇವತ್ತು ಯೋಗನ ನಮ್ಮ ಸಾಧು ಸಂತೃಗಳು ಹಿಂದೆ ಇದನ್ನೆಲ್ಲ ನಮ್ಮ ದೇಶ ವಿದೇಶಗಳಲ್ಲೆಲ್ಲ ಮಾಡಿಕೊಂಡು ಬಂತದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ ಇವತ್ತು ನಮ್ಮ ಪೃಷ್ಠಿಜಲ್ಲಿ ಇದು ನಾಲ್ಕನೇ ವರ್ಷ ನಾವು ಈ ಒಂದು ಆಚರಣೆ ಮಾಡ್ತಾಯಿದ್ದೇವೆ ಮೋದಿಜಿಯವರು ಯಾವತ್ತ ಈ ಒಂದು ದಿನನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಮಾಡಿದರೂ ಆವತ್ತಿಂದ ನಮ್ಮ ಭಾರತದಲ್ಲೂ ಇದು ಜಾಗೃತವಾಗಿದೆ ಭಾಳ ಚೆನ್ನಾಗಿ ಎಲ್ಲ ಕಡೆ ಅದ್ಭುತವಾಗಿ ಒಂದು ಯೋಜನೆಯನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ನಾವು ಎಲ್ಲರಿಗೂ ಧನ್ಯವಾದಗಳನ್ನ ಇವತ್ತು ಇದ್ದೇವೆ ಸೇರ್ತಾ ಇದ್ದವ್ರಿಗೆಲ್ಲ ಧನ್ಯವಾದಗಳನ್ನೂ ಆಗ ದೇಹ ಮತ್ತು ಮನಸ್ಸು ಎರಡನ್ನೂ ಸೇರಿಸುವಂಥ ಒಂದೇ ಒಂದು ಇದು ಅಂದರೆ ಯೋಗ ಅದಕ್ಕೋಸ್ಕರ ಎಲ್ಲರನ್ನು ಯೋಗವನ್ನು ಮಾಡಿ ಎಲ್ಲರೂ ಅವರವರ ಆರೋಗ್ಯವನ್ನು ಚೆನ್ನಾಗಿಟ್ಟಿರಿ ಡಾಕ್ಟ್ರನ್ನು ದೂರ ಇರಿಸಿ ಅಂತ ಹೇಳ್ಕೊಂಡು ಎರಡು ಮಾತನ್ನು ನಮಸ್ಕಾರ ಧನ್ಯವಾದಗಳು ಇವತ್ತು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಮ್ಮಲ್ಲಿ ಅಂದರೆ ಪಿ ಡಬ್ಲ್ಯೂ ಡಬ್ಲ್ಯೂ ಅಸೋಸಿಯೇಷನ್ನಲ್ಲಿ ನಮ್ಮ ಉತ್ತಮ್ ಚಂದ್ ಅವರು ಪ್ರತಿ ದಿವಸ ನಮಗೆ ಉಚಿತವಾಗಿ ಯೋಗವನ್ನು ಹೇಳ್ಕೊಡ್ತಾರೆ ಅವರು ಅತ್ಯುತ್ತಮವಾದ ಒಂದು ಯೋಗ ಪಟು ಆಗಿದ್ದಾರೆ ಇದ್ರ ಜೊತೆಗೆ ಪ್ರತಿದಿನ ದಿನ ಜೊತೆಗೆ ಪ್ರತಿ ವರ್ಷ ಇಪ್ಪತ್ತೊಂದನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ ಇವತ್ತು ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಸುಮಾರು ಇನ್ನೂರು ಇನ್ನೂರೈವತ್ತು ಜನಕ್ಕೂ ಹೆಚ್ಚು ಜನರನ್ನು ಸೇರಿಸಿ ಯೋಗ ಆಚರಣೆ ಇದ್ದೇವೆ ಯೋಗ ಮಾಡೋದರಿಂದ ನಮಗೆ ಬುದ್ಧಿ ಚುರುಕಾಗ್ತದೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ತದೆ ಒಳ್ಳೊಳ್ಳೆ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಬರ್ತವೆ ಈ ಎಲ್ಲ ಒಂದು ಲಾಭವನ್ನು ಉತ್ತಮ ಆರೋಗ್ಯವನ್ನು ಮನೆಯಲ್ಲಿ ಸಂಸ್ಕಾರವನ್ನು ನಾವು ಯೋಗ ಮಾಡುವುದರ ಮೂಲಕ ಪಡ್ಕೊಳ್ಬೋದಾಗಿದೆ ಈ ಯೋಗ ದಿನ ನಮ್ಮ ಭಾರತ ದೇಶ ಯೋಗಕ್ಕೆ ತಂದೆ ಇದ್ದಂಗೆ ಇಡೀ ಪ್ರಪಂಚ ಇವತ್ತು ಯೋಗ ಆಚರಣೆ ಮಾಡೋದು ಅದಕ್ಕೆಲ್ಲ ನಮ್ಮ ಭಾರತ ದೇಶ ಒಂದು ಕಾರಣ ಆಗಿದೆ ಭಾರತ ದೇಶ ಯೋಗ ನಮ್ಮ ಉತ್ತಮ ಉತ್ತಮ್ ಚಂದ್ ಆಗ ಅವ್ರ ಕುಟುಂಬ ಯೋಗಕ್ಕಾಗಿ ಹೆಚ್ಚು ಹೆಚ್ಚು ತ್ಯಾಗ ಮಾಡ್ತಾ ಇದ್ದಾರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಇಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ನಾನು ಬಯಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ವಿಶ್ವಮೇ ಭಾರತ್ ಕಿ ಅವ್ರ ಭಾರತ್ ಕೀ ಭಾರತೀಯ ಸಂಸ್ಕೃತಿ ಯೋಗ ಕೀ ವಿಶೇಷ ಪಹಚಾನ್ ಆ ಪ್ರಾಚೀನ ಸಮಯಸೆ ಹಿ ಚಲಿ ಆ ರೀ ಹೇ चाहे हम वेद को उठाकर पढ़ लें चाहे पुराण चाहे उपनिषद चाहे जैन आगम चाहे बौद्ध ग्रंथ हैं, सभी में योग की शिक्षा बहुत प्राचीन समय से हजारों वर्षों से दी जा रही है आज का यह इंटरनेशनल योगा डे कि जो विश्व में एक योगा विश्व गुरु के रूप में बन करके उभरा है तो उसमें जैन भगवान महावीर स्वामी और जैन श्वेताम्बर तेरापंथ धर्म संघ के हम शिष्य मुनि पुलकित कुमार जी यहाँ पर इस योगा डे के कार्यक्रम में उपस्थित हुए तो प्रेस्टीज के हमारे सभी कार्यकर्ता वे भी हमारे उस योग कार्यक्रम के साथ जुड़ करके गर्व का अनुभव कर रहे हैं हमारे उत्तम चंद जी गन्ना वे भी योग ट्रेनर के रूप में यहाँ पर सेवाएं दे रहे हैं और आज यह करे योग रहे निरोग करे योग रहे निरोग तो इस सूत्र के माध्यम से हम पूरे विश्व में अपनी एक अलग छाप बनाएंगे इन्हीं शुभ भावना के साथ ओम अरहम ओम शांति ओम शांति